ತಾಲೂಕು ಛಾಯಾಗ್ರಾಹಕರ ಸಂಘದಿಂದ ನಗರದ ಬೋಳರಾಮೇಶ್ವರ ದೇವಾಲಯದ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ಛಾಯಾಗ್ರಾಹಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಫೋಟೋ ಕ್ಲಿಕ್ ಮಾಡುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸವಿ ಸವಿ ನೆನಪು ಸಾವಿರ ನೆನಪು ಎಂಬಂತೆ ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ, ಛಾಯಾಗ್ರಹಣಕ್ಕೆ ಇರುವ ಸಾಮರ್ಥ್ಯವೇ ಅಂತಹದ್ದು, ಪದಗಳಲ್ಲಿ ವರ್ಣಿಸಲು ಸಾಧ್ಯವಾಗದ ಅದೆಷ್ಟೋ ಮಾತುಗಳನ್ನು ಕೇವಲ ಒಂದು ಚಿತ್ರದ ಮೂಲಕ ತಿಳಿಸಬಹುದು ಎಂದರು.
ಇದು ಮೇಡಮ್ ಅವ್ರು ಹೇಳಿದಾಗೆ ಇದು ವರ್ಲ್ಡ್ ಫೋಟೋಗ್ರಫಿ ಡೇ. ನಾನು ನೋಡಿದೆ ಈಗ ವರ್ಲ್ಡ್ ಫೋಟೋಗ್ರಫಿ ಡೇ ಅಂತಿದೆ. ಬಟ್ ಇದನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದು ಹೇಗಂದ್ರೆ ವರ್ಲ್ಡ್ ಫೋಟೋಗ್ರಾಫರ್ಸ್ ಡೇ ಅಂತೇಳಿ. ಬಟ್ ಫೋಟೋಗ್ರಾಫಿ ಇರಬೇಕಂದ್ರೆ ಫೋಟೋಗ್ರಾಫರ್ಸ್ ಇರಲೇಬೇಕಲ್ಲ. ಸೊ ಫೋಟೋಗ್ರಾಫಿ ಮತ್ತು ಫೋಟೋಗ್ರಾಫರ್ಸು ಬೇರೆ ಅಂತ ತಿಳ್ಕೊಳ್ಳಿಕ್ಕೆ ಆಗಲ್ಲ. ಸೊ ನೀವಿದ್ದೀರಿ ಅಂತೇಳಿ ಫೋಟೋಗ್ರಾಫಿ ಇದೆ. ಸೊ ಆ ಫೋಟೋಗ್ರಾಫಿ ಏನು ಇದೆ ಈಗ ಇಷ್ಟು ಒಳ್ಳೆ ಜಿಲ್ಲೆ ಇಟ್ಕೊಂಡು ನಾವು ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಲಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ನಾವೇನೋ ಕಳ್ಕೊತಾ ಇದ್ದೀವಿ ಅಂತರ ಅನ್ನಿಸ್ತಾ ಇದೆ ನನಗೆ. ಈ ಥರ ಒಂದು ಯಾವುದೋ ಒಂದು ಫೋಟೋ ಗ್ಯಾಲರಿ ಮಾಡಿ ಆ ಫೋಟೋ ಗ್ಯಾಲರಿಯಲ್ಲಿ ಸೆಲೆಬ್ರೇಟ್ ಮಾಡಲಿಕ್ಕೆ ನಾವು ನಮ್ಮಿಂದನೂ ಬೇಕಾದರೆ ಬಟ್ ಯಾವುದೇ ಫೋಟೋ ಇರ್ಬೋದು ಅದು. ತಾವು ಅದು ನಾವು ಯಾವುದೋ ಒಂದು ಟಿ ವಿಯಲ್ಲಿ ನೋಡ್ತಾ ಇದ್ವಿ, ಬಿ ಬಿ ಸಿ ನ್ಯೂಸಲ್ಲಿ ಒಂದು ಮಗು ಕೂತಿರುತ್ತೆ, ಅದು ಒಂದು ಹದ್ದು ಬರ್ತಾ ಇರುತ್ತೆ ಯಾವುದೋ ಒಂದು ಆಫ್ರಿಕನ್ ಕಂಟ್ರಿಯಲ್ಲಿ. ಸೊ ಅದನ್ನು ಆ ಒಂದು ಫೋಟೋವನ್ನು ತೋರಿಸಿ ಅವರು ಅಲ್ಲಿ ಇಡೀ ಆ ಆಫ್ರಿಕನ್ ಕಾಂಟಿನೆಂಟ್ ಬಗ್ಗೆನೇ ಅದರಲ್ಲಿ ಆ ಫೋಟೋದಲ್ಲಿತ್ತು. ಸೊ ಆ ಥರ ನಿಮ್ಮ ದೃಷ್ಟಿಯಿಂದ ತೆಗೆದು ನೀವು ಜ ಜಗತ್ತಿಗೆ ತೋರಿಸಿದಾಗ ಅದು ನಾವು ನೋಡೋದು ನಿಮ್ಮ ದೃಷ್ಟಿಯಿಂದನೇ ನೋಡುವಂಗೆ ಆಗ್ತದೆ. ಆ ಥರ ಅದು ಭಾಳ ಇಂಪಾರ್ಟೆಂಟ್.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ, ಸೆರೆ ಹಿಡಿದಿಟ್ಟುಕೊಳ್ಳಬಹುದಾದ ಉತ್ತಮ ಉಪಾಯ ಛಾಯಾಗ್ರಹಣ, ಫೋಟೋಗ್ರಫಿ ಎಂಬುದು ಗ್ರೀಕ್ ಭಾಷೆಯ ಪೋಸ್ ಮತ್ತು ಗ್ರಾಫೀನ್ ಎಂಬ ಪದಗಳಿಂದ ಸಂಯೋಜಿತವಾಗಿದೆ. ಪೋಸ್ ಎಂದರೆ ಬೆಳಕು, ಗ್ರಾಫೀನ್ ಎಂದರೆ ಬೆಳಕಿನಿಂದ ಬರೆದದ್ದು ಎಂದರ್ಥ. ಪ್ರತಿ ವರ್ಷ ಆಗಸ್ಟ್ ಹತ್ತೊಂಬತ್ತರಂದು ವಿಶ್ವ ಛಾಯಾಗ್ರಹಣ ದಿನವನ್ನು ಆಚರಿಸಲಾಗುತ್ತದೆ. ಅದರಂತೆ ಈ ವರ್ಷವೂ ಕೂಡ ಆಚರಿಸುತ್ತಿದ್ದು, ಎಲ್ಲರಿಗೂ ಅಂತಾರಾಷ್ಟ್ರೀಯ ಛಾಯಾಗ್ರಾಹಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿ ಮಾತನಾಡಿದರು.
ಅದೇ ರೀತಿ ಇನ್ನು ಮುಂದೆನೂ ಮಾಡಿ. ನಿಮಗೆ ಯಾವುದೇ ಸಹಾಯ ಇದ್ದರೂ ಬೇಕಾದರೂ ನಾವು ಮಾಡಲಿಕ್ಕೆ ಸಿದ್ಧವಾಗಿರ್ತೀವಿ. ನಾವು ಫೋಟೋ ತೆಗೆಯುವಾಗ ನಾವು ನಾವು ಟೀಚರವರು ನಮಗೆ ಫೋಟೋ ತೆಗೆಯುವಾಗ ನಾವು ಹೇಳ್ತಾ ಇದ್ದೋ, ಚೆನ್ನಾಗಿ ತೆಗೆದು ಫೋಟೋ ಚೆನ್ನಾಗಿ ಬರಬೇಕು ಅಂತ ಹೇಳಿದಾಗ ಎಲ್ಲ ಕ್ಲೀನಾಗಿ ಫೋಟೋ ತೆಗೆದು ಒಂದು ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕೆಲಸಗಳು ಕೂಡ ಮಾಡಿದ್ದಾರೆ. ಅದೇ ಥರ ಮಾಡ್ಕೊಂಡು ಹೋಗಲಿ. ದೇವರು ಅವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ಸಾಧನೆ ಮಾಡಲಿ ಛಾಯಾಗ್ರಹಣದಲ್ಲಿ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಜಯಚಂದ್ರ ಅವರು ಮಾತನಾಡಿ, ಫೋಟೋಗ್ರಫಿ ಎಂಬುದು ಕೇವಲ ಹವ್ಯಾಸವಾಗದೆ ವೃತ್ತಿ ಜೀವನವೂ ಆಗಿದೆ. ಅದೆಷ್ಟೋ ಜನ ಟೈಮ್ ಪಾಸ್ಗೆಂದು ಫೋಟೋ ಕ್ಲಿಕ್ಕಿಸಿದರೆ ಇನ್ನಷ್ಟು ಜನರು ತಮ್ಮ ವೃತ್ತಿ ಜೀವನವನ್ನಾಗಿ ಛಾಯಾಗ್ರಹಣವನ್ನು ಆರಿಸಿಕೊಂಡಿದ್ದಾರೆ. ಕೊರೋನಾ ಸಂಕಷ್ಟದ ಸಮಯದಲ್ಲಿ ಅನೇಕ ಛಾಯಾಗ್ರಾಹಕರ ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾದ ಅದೆಷ್ಟೋ ಚಿತ್ರಗಳು ಪರಿಸ್ಥಿತಿಯ ನೈಜತೆಯನ್ನ ಬಿಂಬಿಸಿದೆ. ಮನುಕುಲದ ಸಂತೋಷ, ದುಃಖ ಪ್ರತಿ ಸಮಯದಲ್ಲೂ ಫೋಟೋ ಮಾತ್ರ ಚಿರ ನೆನಪಿನ ಬುತ್ತಿಯಂತೆ ಎಂದರು.
ಆಗಿರ್ಬೋದು, ಇಲಾಖೆಯ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಪ್ರೈವೇಟ್ ಏನೇ ಆಗಲಿ, ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಒಬ್ಬ ಫೋಟೋಗ್ರಾಫರ್ ಆಗಿರ್ತಾನೆ. ಈ ಒಂದು ಫೋಟೋಗ್ರಾಫರ್ಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಈ ಒಂದು ಸಂಘ ಸಂಘಟನೆಗೆ, ಛಾಯಾಗ್ರಹಣಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಆದರೂ ಕೂಡ ಈವರೆಗೂ ಒಂದು ಸಾಮಾಜಿಕ ಭದ್ರತೆ ನಮ್ಮ ಛಾಯಾಗ್ರಾಹಕರಿಗೆ ಸಿಕ್ಕಿಲ್ಲ. ಅದ್ರ ಜೊತೆಗೆ ಇನ್ನು ಮುಂದಿನ ದಿನದಲ್ಲಿ ಈಗ ರಾಜ್ಯ ಸ ಯಾವ ಉದ್ದೇಶದಲ್ಲಿ ಅಂದರೆ ನಾವು ಒಂದು ಸಂಘಟನೆ ಆಗಬೇಕು. ಹೆಚ್ಚು ಹೆಚ್ಚು ನಾವು ತಾಲೂಕು ಮಟ್ಟದಲ್ಲಿ ಸಂಘಟನೆ ಆಗಿ, ಜಿಲ್ಲಾ ಸಂಘಕ್ಕೆ ಸಹಕಾರಿಯಾಗಿ, ಜಿಲ್ಲಾ ಸಂಘದಿಂದ ನಾವು ರಾಜ್ಯ ಸಂಘಕ್ಕೆ ನಾವು ಒಟ್ಟುಗೂಡಿಸಿ ಧ್ವನಿ ಎತ್ತಿದ್ರೆ ಮಾತ್ರ ಸರ್ಕಾರಕ್ಕೆ ಮುಟ್ಟುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏನು ನಾನು ಒಬ್ಬನಿಂದ ಏನೋ, ನಮ್ಮ ತಾಲೂಕಿಂದ ಏನೋ ಇದೇನು ಆಗುತ್ತಾ ನಮ್ಮ ಕೈಲಿ, ಈ ರೀತಿ ನಿರಾಶೆ ಮನೋಭಾವನೆ ಬಿಟ್ಬಿಟ್ಟು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಂದು ಸಂಘಕ್ಕೆ ಬೆಂಬಲವಾಗಿ ನಿಂತ್ಕೊಂಡ್ರೆ ಖಂಡಿತವಾಗಿ ಒಂದಲ್ಲ ಒಂದಿನ ನಮಗೆ ಛಾಯಾಗ್ರಾಹಕರ ಅಕಾಡೆಮಿ ಅನ್ನೋದನ್ನ ಸರ್ಕಾರ ನಮಗೆ ಆದೇಶ ಕೊಟ್ಟೇ ಕೊಡುತ್ತೆ.
ಕಾರ್ಯಕ್ರಮಕ್ಕೂ ಮುನ್ನ ಅಂತಾರಾಷ್ಟ್ರೀಯ ಛಾಯಾಗ್ರಾಹಕರ ದಿನಾಚರಣೆ ಪ್ರಯುಕ್ತ ಛಾಯಾಗ್ರಾಹಕರು ನಗರದ ಬೋಳರಾಮೇಶ್ವರ ದೇವಾಲಯದಲ್ಲಿ ಬೋಳರಾಮೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಕಾರ್ಯದರ್ಶಿ ಕಿಶೋರ್ ಕುಮಾರ್, ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಉಪಸ್ಥಿತರಿದ್ದರು.